ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ತೂಕ ಇಳಿಸ್ಕೊಳ್ಳೋದಕ್ಕೆ ಬಯಸೋ ಎಲ್ರಿಗೂ ಕೂಡ ಒಂದು ಅದ್ಭುತವಾದ ನೈಸರ್ಗಿಕ ಉಪಾಯವನ್ನು ತಿಳಿಸ್ತಿದ್ದೀನಿ. ನಮ್ಮ ಅಡುಗೆ ಮನೆಯಲ್ಲಿ ಕಾಡಿನ ಸುವಾಸನೆಯಲ್ಲಿ ಬೆಳೆದು ಬರುವ ಒಂದು ಅಚ್ಚರಿಯ ಹಣ್ಣಿನ ಬಗ್ಗೆ. ಹೌದು, ಹಲಸಿನಣ್ಣು ಸರಿಯಾದ ರೀತಿಯಲ್ಲಿ ತಿನ್ನೋದ್ರಿಂದ ದೇಹದ ಮೆಟಬಾಲಿಸಮ್ನ ಹೆಚ್ಚಾಗಿ ಕೊಬ್ಬು ಕರಗೋದಕ್ಕೆ ಸಹಾಯ ಮಾಡುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕೆಲ ತುಂಡು ಹಲಸಿನ ಹಣ್ಣು ತಿಂದರೆ ದೇಹದ ಶಕ್ತಿ ಕೂಡ ಹೆಚ್ಚುತ್ತೆ, ಡೈಜೆಸ್ಟನ್ ಡೈಜೆಷನ್ ಕೂಡ ಉತ್ತಮವಾಗುತ್ತೆ. ಹಾಗೆ ನಿಮಗೆ ಮಧ್ಯಾಹ್ನದವರೆಗೆ ಹಸಿವು ಕೂಡ ಕಡಿಮೆನೇ ಇರುತ್ತೆ. ಇದರಿಂದ ನೀವು ಅನವಶ್ಯಕವಾಗಿ ಹೆಚ್ಚಾಗಿ ತಿನ್ನೋದು ಇಲ್ಲ, ಫಲವಾಗಿ ದೇಹದ ತೂಕ ಕ್ರಮೇಣ ಇಳಿತಾನೆ ಬರುತ್ತೆ. ಅದರ ಜೊತೆಗೆ ಹಲಸಿನ ಹಣ್ಣಿನಲ್ಲಿ ಇರೋ ಫೈಬರ್, ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ನಿಮ್ಮ ಚರ್ಮಕ್ಕೂ, ಹೃದಯಕ್ಕೂ ಮತ್ತು ಜೀರ್ಣಕ್ರಿಯೆಗೂ ಕೂಡ ತುಂಬಾ ಒಳ್ಳೆಯದು. ಆದ್ದರಿಂದ ತೂಕ ಇಳಿಸೋದಕ್ಕೆ ಬೇರೆ ಔಷಧಿ ಅಂತ ಬೇಕಾಗಿಲ್ಲ, ಪ್ರಕೃತಿಯ ಈ ಅದ್ಭುತವಾದ ಹಣ್ಣೇ ಸಾಕು. ನೀವು ಹಲಸಿನ ಹಣ್ಣನ್ನು ತಿಂದಿದ್ರೆ ಮತ್ತು ತಿಂತಿದ್ದೀರಾ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.